Hi hello friends, welcome back to my channel. ನಾನಿವತ್ತು ನಿಮಗೆ ಚಿಕನ್ ಕಬಾಬ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋದು ಬಾಯ್ಲರ್ ಕೋಳಿ. ಸೊ ಬಾಯ್ಲರ್ ಕೋಳಿನ ಅರ್ಧ ಕೆ ಜಿ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಬಾಯ್ಲರ್ ಕೋಳಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇದೆ ಪೀಸಸ್ಸು. ನಾನು ಮತ್ತೆ ಏನು ಕಟ್ ಮಾಡ್ತಿಲ್ಲ, ನಾನು ಹೀಗೆ ಮಾಡ್ತಾಯಿದ್ದೀನಿ. ಈ ಬಾಯ್ಲರ್ ಕೋಳಿನಲ್ಲಿ ಚಿಕನ್ ಕಬಾಬ್ ಮಾಡಿದ್ರೆ ಸೂಪರಾಗಿರುತ್ತೆ. ಯಾರೂ ನಾಟಿ ಕೋಳಿ ಇದರಲ್ಲಿ ಮಾಡಲ್ಲ. ಸೊ ಎಲ್ಲರೂ ಬಾಯ್ಲರ್ ಕೋಳಿಲೇ ಮಾಡೋದು. ಎಣ್ಣೆಲಿ ತೇಲ್ಸೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನಿಲ್ಲಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೇಲೇ ಮಾಡಿರೋವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂಗಡಿದೇನು ತಂದಿಲ್ಲ, ನಾನು ಮನೇಲೇ ಮಾಡ್ಕೊಳ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮನೇಲೇ ಮಾಡಿಕೊಂಡ್ರೆ. ನೆಕ್ಸ್ಟು ಕಾರ್ನ್ಫ್ಲೋರು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ನೆಕ್ಸ್ಟು ಮೈದಾ ಮೂರು ಸ್ಪೂನು, ಮೈದಾ ಕೂಡ ಮೈ ಮೂರು ಸ್ಪೂನ್ ಹಾಕ್ಕೋಬೇಕು. ಈಕ್ವಲ್ ಕ್ವಾಂಟಿಟಿಲೇ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ನಾವು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಗರಂ ಮಸಾಲ ಒಂದು ಸ್ಪೂನಷ್ಟೇ ನಾನು ಹಾಕ್ಕೊಳ್ತಾ ಇರೋದು ಗರಂ ಮಸಾಲ. ಸೊ ಗರಂ ಮಸಾಲ ಹಾಕ್ಕೊಂಡಿದ್ದಾದಮೇಲೆ ಖಾರಕ್ಕೆ ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ರೆಡ್ ಚಿಲ್ಲಿ ಪೌಡ್ರು. ಸೊ ಇದು ಬಂದು ಅಂಗಡಿದೇ, ಮನೆಯದಲ್ಲ. ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡ್ರು ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಇದಕ್ಕೆ ನಾನು ಒಂದು ಚಿಕ್ಕ ಕಾಫಿ ಗ್ಲಾಸಷ್ಟು ಮೊಸರು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿದಾದರೂ ಓಕೆ, ಅಂಗಡಿದಾದರೂ ಓಕೆ. ಸೊ ನಾನಿಲ್ಲಿ ಹಾಕ್ಕೊಳ್ತಾ ಇರೋದು ಅಂಗಡಿದೇನೆ ಮೊಸರು. ನೆಕ್ಸ್ಟು ಇದಕ್ಕೆ ಕಬಾಬ್ ಪೌಡ್ರು ಮೂರು ಸ್ಪೂನಷ್ಟು ಕಬಾಬ್ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಇದು ಶಿವಾಜಿನಗರಲ್ಲಿ ಸಿಗುತ್ತೆ. ಸೊ ಲೂಸು ತರಿಸ್ಕೊಟ್ಟಿದ್ರು ಅಕ್ಕ, ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಪ್ಯಾಕೆಟ್ ಸಿಗುತ್ತಲ್ವ, ನೀವು ಪ್ಯಾಕೆಟ್ ಆದರೂ ಯೂಸ್ ಮಾಡ್ಕೊಬೋದು. ನೆಕ್ಸ್ಟು ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಇದು ಬಂದು ಮನೇಲೇ ಮಾಡಿರೋಂಥ ಧನಿಯಾ ಪುಡಿ ಒಂದು ಸ್ಪೂನಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಚೆನ್ನಾಗಿ ಅದು ಹೊಂದೋ ಥರನೇ ಕಲಿಸ್ಕೊಬೇಕು ನಾವು. ಅದಕ್ಕೂ ಮುಂಚೆ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ, ಬೀಜ ತೆಗೆದುಬಿಟ್ಟು. ನಿಂಬೆಹಣ್ಣು ಬೇಡ ಅನ್ನೋರು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಪೂರ್ತಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ಕಲರಿಗೆ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿಣದ ಪುಡಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಇದು ಕಬಾಬ್ ಪೌಡ್ರಲ್ಲೂ ಕಲರ್ ಇರುತ್ತಲ್ವ, ಸೊ ಹಂಗಾಗಿ ಕಬಾಬ್ ಪೌಡ್ರ್ ಆದ್ರೂ ಓಕೆ. ಅರ್ಶಿಣದ ಪುಡಿ ಬೇಡ ಅನ್ನೋರು ಬೇಕಾದರೆ ಸ್ಕಿಪ್ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ನಾನು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನು ಹಾಕ್ಕೊಂಡು. ನೆಕ್ಸ್ಟ್ ಇದಕ್ಕೆ ನೀವು ಮೆಣಸಿನ ಪುಡಿ ಬೇಕಾದರೂ ಹಾಕ್ಕೊಬೋದು, that but ನನ್ನ ಹತ್ರ ಮೆಣಸಿನ ಪುಡಿ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ನಾನು ಹಾಕಿಲ್ಲ, ಬರೀ ಜೀರಿಗೆ ಪುಡಿ ಅಷ್ಟೇ ಹಾಕ್ಕೊಳ್ತಾ ಇರೋದು. ಮತ್ತು ಒಂದು ಪೂರ್ತಿ ಮೊಟ್ಟೆನ ನಾನು ಒಡೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಮೊಟ್ಟೆ ಹಾಕದೇನೂ ಮಾಡ್ತಾರೆ, ಬಟ್ ನಾನಿಲ್ಲಿ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ನಾನು ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಚ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಮೊಟ್ಟೆ ಹಾಕಿರೋದ್ರಿಂದ ಸೊ ಇದು ಫಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೈಯಲ್ಲಿ ಇದಾದಾಗ ಸ್ವಲ್ಪ ಜಾಸ್ತಿ ಸ್ಮೆಲ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕೈಯಲ್ಲಿ ಚೆನ್ನಾಗಿ ಹೊಂದೋ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ನಾವೇನೇನು ಹಾಕಿದ್ವಲ್ಲ ಅದೆಲ್ಲ ನೀಟಾಗಿ ಪೀಸಸ್ಗೆ ಕಚ್ಕೊಳ್ಳೋ ಥರ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಎಲ್ಲ ಸುತ್ತಲೂ ತಳದಿಂದ ಕೈ ಆಡ್ಕೊಂಡು ನಾವು ಮಿಕ್ಸ್ ಮಾಡಬೇಕು. ಗಂಟಿರುತ್ತೆ. ಸೊ ಪುಡಿ ಎಲ್ಲನೂ ಮೊಟ್ಟೆ ಹಾಕಿದ ತಕ್ಷಣ ಅದು ಲಿಕ್ವಿಡ್ ಇದಾಗಿಬಿಟ್ಟು ಅದು ಗಟ್ಟಿ ಆಗಿಬಿಡುತ್ತೆ, ಗಂಟು ಗಂಟು ಆಗಿಬಿಡುತ್ತೆ. ಸೊ ಹಂಗಾಗಿ ಗಂಟಿಲ್ದಂಗೆ ನೀಟಾಗಿ ಸುತ್ತ ಕೈ ಆಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲಿ ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೂ ಒಂದು ಅರ್ಧ ಸ್ಪೂನ್ ಖಾರ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಪೀಸಸ್ಸು ಸಣ್ಣದಾಗಿ ಬೇಕು ಅನ್ನೋರು ಬೇಕಾದರೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಸೊ ನಾನಿಲ್ಲಿ ಪೀಸಸ್ ಏನು ಕಟ್ ಮಾಡಿಲ್ಲ, ಟೈಮ್ ಇರಲಿಲ್ಲ. ಸೊ ಹಂಗಾಗಿ ನಾನು ಬೇಗ ಮಾಡಬೇಕು ಅಂತ ಹೇಳಿಬಿಟ್ಟು ಇದನ್ನು ನಾನು ಕಟ್ ಮಾಡೋಕ್ಕೇನು ಹೋಗಿಲ್ಲ. ಸೊ ಇದು ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇತ್ತು. ಸೊ ಹಂಗಾಗಿ ನಾನು ಕಟ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ. ಒಂದು minimum two to three hours ಇಡಬೇಕು. ನೆಕ್ಸ್ಟು ಇಲ್ಲಿ ನಾನು ಟು ಟು ತ್ರೀ ಅವರ್ಸ್ ಆದಮೇಲೆ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ಒಂದು ಟೂ ಹವರ್ಸ್ ಆದರೂ ನಾವು ಇಡಲೇಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಲ್ಲ. ಚೆನ್ನಾಗಿ ಇದು ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಪೀಸಸ್ಗೆಲ್ಲ ನಾವು ಏನು ಮಸಾಲೆ ಹಾಕಿರ್ತೀವಿ ಅದೆಲ್ಲ ಚೆನ್ನಾಗಿ ಕಚ್ಕೋಬೇಕು. ಆವಾಗ ಕಬಾಬು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಹಂಗಾಗಿ ಅಟ್ಲೀಸ್ಟ್ ಅಂದರೂ ಒಂದು ಟೂ ಹವರ್ಸ್ ಆದರೂ ನಾವು ಫ್ರಿಜ್ ಫ್ರೀಝರಲ್ಲಿ ಇಡಲೇಬೇಕು. ಸೊ ನಾನಿಲ್ಲಿ ಟೂ ಹವರ್ಸ್ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಕಡೆ ಬಾಣಲೀಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯಬೇಕು. ಕಾಯೋವರೆಗೂ ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಕಾದಿದ ನಂತರನೇ ಹಾಕಬೇಕು ಇದನ್ನು. ಸೊ ಇದನ್ನು ನೆಕ್ಸ್ಟು ನಾವು ಇದು ಏನು ಪೀಸಸ್ ನಾವು ತೆಗೆದಿದ್ವಲ್ಲ ಮ್ಯಾರಿನೇಟ್ ಮಾಡೋದಕ್ಕೆ, ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಒಂದೊಂದೇ ಪೀಸ್ನ ನಾವು ಬಿಡಬೇಕಾಗತ್ತೆ. ನೋಡಿಕೊಂಡು ಸ್ಪೇಸಸ್ ನೋಡಿಕೊಂಡು ಬಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದಕ್ಕೊಂದು ಕಚ್ಕೊಬಿಡತ್ತೆ. ಸೊ ಸ್ಪೇಸಸ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕವರಪ್ ಮಾಡ್ಕೊಳ್ಳಿ. ಮತ್ತು ಒಂದ್ರ ಮೇಲೆ ಒಂದು ಹಾಕೋಕ್ಕೆ ಹೋಗಬೇಡಿ, ಮತ್ತು ಗಣ್ಣ ಅದು ಒಂದಕ್ಕೊಂದು ಕಚ್ಕೊಂಡು ಮತ್ತೆ ಬಿಡಿಸೋದಕ್ಕಾಗಲ್ಲ, ಬೇಯಲ್ಲ ಮತ್ತು ಪೀಸಸ್ಸು. ಹಂಗಾಗಿ ಸ್ಪೇಸಸ್ ನೋಡಿಕೊಂಡು ಎಣ್ಣೆ ಸ್ಪೇಸ್ ಎಲ್ಲಿದೆ ಅಂತ ಹೇಳಿಬಿಟ್ಟು ಅಲ್ಲಿ ಒಂದೊಂದೇ ಬಿಡ್ತಾ ಬರಬೇಕು. ಸೊ ಒಟ್ಟಿಗೇನು ಬಿಡೋದಕ್ಕೆ ಹೋಗಬಾರ್ದು, ಕಚ್ಕೊಂಬಿಡುತ್ತೆ. ಮತ್ತು ಒಂದೊಂದೇ ತೆಗೆದು ತೆಗೆದು ಇದನ್ನು ನಾವು ಬೋಂಡ ಹೇಗೆ ಬಿಡ್ತೀವಿ ಆ ಥರ ನಾವು ಕಬಾಬ್ ಪೀಸಸ್ನ ನಾವು ಬಿಡಬೇಕಾಗತ್ತೆ. ಸೊ ಈವ್ನಿಂಗು ಮಾರ್ನಿಂಗು ತುಂಬ ಚೆನ್ನಾಗಿರುತ್ತೆ ಮಾಡ್ಕೊಂಡು ತಿನ್ನಲಿಕ್ಕೆ. ಸೊ ಜಾಸ್ತಿ ಮಸಾಲೆ ತಿನ್ನೋದಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಂಗಂತೂ ಸಖತ್ ಇಷ್ಟ. ಸೊ ಹಂಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಈಗ ನಾವು ಹಾಕಿದ್ದಾದಮೇಲೆ ಒಂದು ಹತ್ತು ನಿಮಿಷ ಇದನ್ನು ಟಚ್ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಒಂದು ಹತ್ತು ನಿಮಿಷದ ನಂತರ ಈ ಥರ ಸ್ವಲ್ಪ ಲೂಸ್ ಮಾಡ್ಕೊಳ್ತಾ ಬರಬೇಕು. ಅದು ಬಾಣಲಿಗೆ ಕಚ್ಕೊಂಡಿರತ್ತೆ. ಸೊ ನಾವು ಹಾಕಿರೋ ಪೀಸಸ್ಸು, ಹಂಗಾಗಿ ಸ್ವಲ್ಪ ಒಂದೊಂದೇ ನಾವು ಲೂಸ್ ಮಾಡ್ಕೊಳ್ತಾ ಬರಬೇಕು. ಹಾಕಿದ ತಕ್ಷಣ ಎತ್ತೋದಕ್ಕೆ ಹೋದರೆ ಅದು ನಾವು ಏನು ಮಸಾಲೆ ಹಾಕಿರ್ತೀವಿ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಒಂದು ಹತ್ತು ನಿಮಿಷ ಆದಮೇಲೆ ನಾವು ಇದನ್ನು ಟಚ್ ಮಾಡಬೇಕು. ಆದಮೇಲೆ ಇದನ್ನು ಒಂದೊಂದೇ ಒಂದೊಂದೇ ಸಪ್ರೇಟ್ ಮಾಡ್ಕೊಬೇಕು ಕಚ್ಕೊಂಡಿದ್ರೆ. ಈಗ ನಾನು ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ದೀನಿ. ಲೂಸ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಉಲ್ಟಾ ತಿರುಗಿಸಿ ನಾವು ಇದನ್ನು ಬೇಯಿಸಬೇಕಾಗತ್ತೆ. ಚೆನ್ನಾಗಿ ಉಳ್ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಸೊ ಇದಕ್ಕೆ ಏನಂದರೆ ಮಾಡೋದಕ್ಕೆ ಸ್ವಲ್ಪ ಪೇಷನ್ಸ್ ಇರಬೇಕು, ಚೆನ್ನಾಗಿ ಬೇಯಬೇಕಲ್ವ. ಎಣ್ಣೆಲೇ ನಾವು ಬೇಯಿಸ್ತಾ ಇರೋದು, ಬೇಯಿಸ್ಬಿಟ್ಟೇನು ನಾವು ಮಾಡ್ತಾಯಿಲ್ಲ. ಹಂಗಾಗಿ ಇದು ಯಾವ ಕಡೆ ಬೆಂದಿಲ್ವೋ ಅದನ್ನು ನೋಡಿಕೊಂಡು ಒಂದೊಂದೇ ಪೀಸಸ್ನ ನಾವು ಟರ್ನ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಏನಿಲ್ಲ ಅಂದರೂ ಇದು ಬೇಯಿಸೋದಕ್ಕೆ ಮಿನಿಮಮ್ ಅಂದರೂ ಒಂದು ಒಂದು ಕಾಲು ಗಂಟೆ ಬೇಕೇ ಬೇಕು ಬೇಯಲಿಕ್ಕೆ ಕಬಾಬ್ ಪೀಸಸ್ಸು. ಹಸಿ ಮಾಂಸ ಆಗಿರೋದ್ರಿಂದ ಇದು ಚೆನ್ನಾಗಿ ಎಣ್ಣೆಲೇ ಬೇಯಿಸ್ಬೇಕಲ್ವ. ಸೊ ಹಂಗಾಗಿ ಒಂದು ಕಾಲು ಗಂಟೆ ಬೇಕೇ ಬೇಕು ಬೇಯಿಸಲಿಕ್ಕೆ. ಹಂಗಾಗಿ ಪೇಷನ್ಸಿಂದ ನಾವು ಮಾಡಬೇಕು, ಇಲ್ಲ ಅಂದರೆ ಹಸಿ ಹಸಿ ಆಗಿಬಿಡತ್ತೆ, ಚೆನ್ನಾಗಿರಲ್ಲ, ತಿನ್ನಲಿಕ್ಕೂ ಕೂಡ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಚೆನ್ನಾಗಿ ಇದು ಗರಿ ಗರಿ ಅನ್ನೋ ಥರ ನಾವು ಬೇಯಿಸ್ಕೋಬೇಕು. ಒಂದು ಕಾಲು ಗಂಟೆ ಆಗಿದ ನಂತರ ಇದು ಬೆಂದಿರುತ್ತೆ. ಸೊ ಇದು ಇದನ್ನು ನಾವು ಏನಾದರೂ ಪುದೀನ ಚಟ್ನಿ ಇಲ್ಲ ಇದು ಈರುಳ್ಳಿ ಈ ಥರದ್ರಲ್ಲೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಯಾವುದೇ ರೀತಿ ಚಟ್ನಿ ಮಾಡ್ಕೊಂಡಿಲ್ಲ, ಬರೀ ಕಬಾಬು ಮತ್ತು ಈರುಳ್ಳಿ ಪೀಸಸ್ಸು, ನಿಂಬೆಹಣ್ಣು ಅಷ್ಟರಲ್ಲಿ ನಾವು ತಿಂತಾ ಇರೋದು. ಹಂಗಾಗಿ ನಾನಿಲ್ಲಿ ಬರೀ ಕಬಾಬ್ ಅಷ್ಟೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೇಯ್ತಾ ಇದೆ ಚೆನ್ನಾಗಿ. ಏನಂದರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕಾಗತ್ತೆ, ಹೈ ಫ್ಲೇಮಲ್ಲಿ ನಾವು ಬೇಯಿಸೋ ಹಾಕಿ ಬೇಯಿಸೋಕ್ಕಾಗಲ್ಲ. ಮತ್ತು ಹೈ ಫ್ಲೇಮಲ್ಲಿ ಬೇಯಿಸೋದಕ್ಕೆ ಹೋದರೆ ಹೊರಗಡೆ ಮಸಾಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಚಿಕನ್ನು ಬೆಂದಿರಲ್ಲ. ಸೊ ಹಂಗಾಗಿ ನಾವು ಇದನ್ನು ಮಿಡ್ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಬೇಕಾಗತ್ತೆ. ನಾವಿಲ್ಲಿ ಯಾವ ಕಡೆ ಬೆಂದಿಲ್ವೋ ನೋಡಿಕೊಂಡು, ಇದು ಏನು ವೈಟಿಗಿರುತ್ತೆ ಅದನ್ನು ನೋಡಿಕೊಂಡು ನಾವು ಬೇಯಿಸ್ಕೊಂಡು ನೋಡಿ ಈಗ ಆಗಿದೆ. ನಾನು ತಕ್ಕೊಳ್ತಾ ಇದ್ದೀನಿ. ಇದು ಟಿಶ್ಯೂ ಹಾಕಿಬಿಟ್ಟಾದರೂ ತಕ್ಕೊಳ್ಳಿ, ಒಂದು ಜಾಲರಾಗೆ ಎಣ್ಣೆ ಸೋರೋ ಅಂತ ಬಾಣಲಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಸೆಕೆಂಡ್ ಬ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸೇಮ್ ಅದೇ ಥರನೇ ಒಂದೊಂದೇ ಒಂದೊಂದೇ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಸ್ಪೇಸಸ್ ನೋಡಿಕೊಂಡು ಎಲ್ಲಿ ಎಣ್ಣೆಣ್ಣೆ ಇರುತ್ತೋ ಅಲ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಇದನ್ನು ಮತ್ತೆ ಅದೇ ಥರನೇ ಹತ್ತು ನಿಮಿಷ ಆದಮೇಲೆ ನಾವು ಇದನ್ನು ತಿರುಗಿಸ್ಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ಮಕ್ಕಳು ತುಂಬ ಸೌಂಡ್ ಮಾಡ್ತಿದ್ದಾರೆ. ಸೊ ನಾನು ವಾಯ್ಸ್ ಕೊಡುವಾಗ ಒಂದು ಸ್ವಲ್ಪ ಸೌಂಡ್ ಬರುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಮಕ್ಕಳು ರಜೆ ಇರೋದ್ರಿಂದ ಮಕ್ಕಳೆಲ್ಲ ಕಿರ್ಚಾಡ್ತಾ ಇದ್ದಾರೆ. ಸೊ ಹೆಂಗೆ ನಾನು ಕವರಪ್ ಮಾಡಿಕೊಂಡು ಮಾಡೋದಕ್ಕೆ ಹೋದ್ರೂ ವಾಯ್ಸ್ ಕೇಳಿಸುತ್ತೆ. ಸೊ ಅದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನನ್ನ ಮಗನೂ ಕೂಡ ಸ್ವಲ್ಪ ತರಲೆ ಆಗಿರೋದ್ರಿಂದ ಅವನು ಕೂಡ ಸುಮ್ಮನೆ ಇರಲ್ಲ, ಕೀಟ್ಲೆ ಮಾಡ್ತಾನೆ ಇರ್ತಾನೆ. ಅವನದು ಸ್ವಲ್ಪ ಸೌಂಡ್ ಇರುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಏನಪ್ಪ ಇದು ಡಿಸ್ಟರ್ಬೆನ್ಸ್ ಅಂತ.
ಅದಕ್ಕೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ನೋಡಿ ಈಗ ಬೇಯ್ತಾ ಇದೆ. ಸೊ ಇದನ್ನು ನಾನು ಹತ್ತು ನಿಮಿಷ ಆದಮೇಲೆ ನಾನು ರೊಟೇಟ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನಿಲ್ಲಿ ರೊಟೇಟ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಸೆಕೆಂಡ್ ಬ್ಯಾಚ್ ಕೂಡ ಆಗಿದೆ. ಸೊ ಈಗ ನಾನು ಇಲ್ಲಿ ಪೂರ್ತಿ ಕರೆಕ್ಟಾಗಿ ಒಂದ್ಸರಿ ನೋಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಇದನ್ನು ತೆಕ್ಕೊಂಬಿಟ್ಟೆ. ತೆಕ್ಕೊಂಡಿದ್ದಾದಮೇಲೆ ಹಸಿ ಕರ್ಬೇವಿನ ಸೊಪ್ಪು ಒಂದು ಮೂರು ನಾಲ್ಕು ಕಡ್ಡಿಯಷ್ಟು ಹಸಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡದು, ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಮನೆ ಹತ್ರನೇ ಇತ್ತು. ಸೊ ಅದನ್ನು ಕಿತ್ಕೊಂಡು ನಾನು ಹಾಕ್ಕೊಂಡು ತೇಲ್ಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಸ್ವಲ್ಪ ಜಾಲರ ಥರ ಇರೋದ್ರಲ್ಲಿ ತೇಲ್ಸ್ಕೊಂಡ್ರೆ ಎತ್ತೋದಕ್ಕೂ ಈಸಿ ಆಗುತ್ತೆ ಮತ್ತು ಸಿಡಿಯಲ್ಲ. ಅದಕ್ಕೆ ನಾನು ಅದನ್ನು ಕೂಡ ತೇಲ್ಸಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಕಬಾಬು ರೆಡಿಯಾಗಿದೆ ಮತ್ತು ತೇಲ್ಸಿರೋ ಕರ್ಬೇವಿನ ಸೊಪ್ಪು ಕೂಡ ರೆಡಿಯಾಗಿದೆ. ಸೊ ನಾವಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಒಂದು ಪ್ಲೇಟ್ಗೆ ನಾನು ಕಬಾಬ್ ಕಬಾಬ್ ಪೀಸಸ್ಸು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ನಿಂಬೆಹಣ್ಣು, ಈರುಳ್ಳಿ ಈರುಳ್ಳಿಯಿಂದ ನಾನು ಡೆಕೋರೇಟ್ ಮಾಡಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಹಾಗೆ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿಬಿಟ್ಟೆ ನನಗೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ Shylu's World ಅಂತ ಹೇಳಿಬಿಟ್ಟು ನನ್ನ ಚಾನಲ್ಲು, ಸೊ ಸಬ್ಸ್ಕ್ರೈಬ್ ಆಗಿ. Thank you for watching.